ಬಾ.
ಸರಿ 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 ಸರಿ, ಕೇಳ್ತೀನಿ ಇದು ಮಾಡ್ಬೇಕು. ಹ್ಞೂ, ಏನಮ್ಮ ನೋಡ್.
ನನ್ ಸೇವಾ ಮಾಡ ಮಗಳು,
ಹಾಂ
ಸ್ವಲ್ಪ ಸ್ವಲ್ಪ ಫ್ರೀ ಆಯ್ತು.
ನನ್ ಸೇವಾ ಮಾಡ ಮಾಡ ಮಗಳು ಬಾರುವ ನನ್ನ ಮಗಳ ಮುಂದೆ.
ಹಾಂ, ಏನ್ ಮಾಡ್ತಾರೆ ಪೂಜಾರಮ್ಮನ
ಪೂಜಾರಾಮನ್ ಅಂತ ಕರೀರಿ ಮುಂದಕ್ಕ.
ಮಮ್ಮಿ
ಲಕ್ಷ್ಮಕ್ಕ ಹಂಗೆ ಇಟ್ಕೊಂಡಿವಿ, ಕಟ್ ಕಟ್ಟೆ ಇಟ್ಕೊಂಡಿವಿ.
ಬಾರಕ್ಕ.
ಚಂದ ಮಾಡ್ಕೊಂಬಂದೀವವ್ವ.
ನೋಡಮ್ಮ, ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡ್ತಾಳ. ಅವ್ರ ಮಕ್ಳಿಗೆ ಮೊಮ್ಮಕ್ಳಿಗೆ ಎಲ್ಲರಿಗೂ ಒಳ್ಳೇದು ಮಾಡ್ಬೇಕು. ನಿನ್ಗೆ ಗುಡಿದು ಏನು ನೋಡು, ಉದ್ಧಾರ ಮಾಡು. ಎಸ್ ಬಂದಾಳ ನೋಡಮ್ಮ.
ನನ್ನ ಮಗಳ ಕರೀರಿ ಮಕ್ಕಳ್ರಿ.
ಹೇಳುವ.
ಯವ್ವ ನನ್ನ ಮಗಳ, ಇಲ್ಲಿ ನಡೆದ ಭಕ್ತರಿಗೆ ಎಲ್ಲಾರ್ಗು ಸುಖ ಕೊಟ್ಟಿನವ ನನ್ನ ಮಗಳ. ಯಾರು ಕಷ್ಟ ಅಂತ ಬಂದಾರ ಅವ್ರ ಕಷ್ಟ ಎಲ್ಲ ಕಳೆದನವ ನನ್ನ ಮಗಳ. ಅವ್ರ ಏನ್ ಕಷ್ಟ ಬೇಡಿದ್ರು ಆ ಕಷ್ಟ ನಾನ್ ತಗಂದ ಅವ್ರಿಗೆ ಭಂಡಾರ ಕೊಟ್ಟು ಬಂಗಾರ ಕೊಟ್ಟದನವ ನನ್ನ ಮಗಳ.
ಹೌದಮ್ಮ.
ನನಗೆ ಮುಂದ್ವರ್ಸದ ಈ ದಿವ್ಸಕ್ಕೆ ಗೋಪುರ ಬೇಕವ ನನ್ನ ಮಗಳ, ಗೋಪುರ ಬೇಕು.
ನಡ್ಸ್ಕೊಳ್ಳುವ.
ಓಕೆ, ಹೂವು ಕೊಟ್ಲು. ನೀನು ಸಹಾಯ ಮಾಡ್ಬೇಕು ಎಲ್ಲ, ನೀನು ಇಟ್ಕೊಂಡು ಓಡಾಡ್ಬೇಕು,
ಯವ್ವ ನನ್ನ ಮಗಳ,
ಎಲ್ಲಾರ್ಗು ಭಕ್ತರಿಗೆ ಒಳ್ಳೇದಂಗ್ ಮಾಡ್ಬೇಕು, ಅವ್ರಿಗೆ ಶಕ್ತಿ
ಎಲ್ಲ ಭಕ್ತರಿಗೆ ಮನಸ್ಸು ಕೊಡ್ಬೇಕು.
ಯವ್ವ ನನ್ನ ಮಗಳ, ನಾನಿಂದ ನೀನ್ ಮುಂದವ ನನ್ನ ಮಗಳ, ನೀನಿಂದ
ಕೊಡ್ಬೇಕು.
ಆಯ್ತವ, ಸಾಕಷ್ಟಿದ್ರೆ ಸಾಕವ.
ನಾನ್ ಮುಂದ. ನಾನು ಎಲ್ಲದ ನಡೆಸ್ತನವ ನನ್ನ ಮಗಳ. ನೀನ್ ಕಾಲಿಟ್ಟು ಮನೆಗೆ ಉಸಿಲ್ ಹೋಗ ನನ್ನ ಮಗಳ.
ಆಯ್ತವ. ಅಮ್ಮ, ನನಗ್ ಜಡೆ ಬಂತು, ನನಗೆ ಏನಕ್ಕಮ್ಮ ಇದು?
ಹೌದು ಕೇಳ.
ಕೇಳ ಕೇಳ ನೋಡಮ್ಮ, ಮಗಳಿಗೆ ಮುಡಿ ಬಂದತ್ತಂತೆ ತೆಗ್ಸ್ಬಿಟ್ಟಾರೆ.
ಆ ಮಗಳಿಗೆ ಆ ಥರ ಅನಾರೋಗ್ಯ ಸಮಸ್ಯೆ ಇಟ್ಕೊಂಡು, ನಾನು ಇಷ್ಟು ಚಿಕ್ಕ ಮಕ್ಳು ಇಟ್ಕೊಂಡು ನನಗೆ ಏನಕ್ಕವ ನೀನು?
ಯವ್ವ ನನ್ನ ಮಗಳ, ವಾರ ಒಪ್ಪತ್ತು ಉಣ್ವಿ ಅಮಾಸಿ ನನ್ನ ಮಗಳ ಮಾಡ್ಕೊಂಡ್ ಹೋಗವ ನನ್ನ ಮಗಳ. ಹೆಂಗ್ ಬಂದಿ ನಂಗೆ ಹಿಂದಕ್ಕೆ ಸರಿತೀನವ ನನ್ನ ಮಗಳ.
ಹ್ಞೂ, ಒಕ್ಕಳಂತ ಬಿಡು.
ಹಾ ಆಯ್ತು.
ಇದ್ದಲ್ಲಿ ಬಂದಲ್ಲಿ ನೀನ್ ಕುಂತಲ್ಲಿ ನಿಂತಲ್ಲಿ ನನ್ನ ಮಗಳ ನನ್ ಧ್ಯಾನ ಮಾಡಿ ನಡೆಯುವ ನನ್ನ ಮಗಳ. ಸುಖ ಕೊಡ್ಲಿಲ್ಲದ್ರ ನನ್ನ ಹೆಸರು ಗುಡ್ಡದ ರೇಣುಕಲ್ಲವ ನನ್ನ ಮಗಳ.
ಈ ಹುಡುಗಿ ಎರಡು ವರ್ಷ ಬರಲ್ಲ ನಮ್ಗೆ, ಅದಕ್ಕೆ ಹಂಗೆ ಮಾಡ್ಯಾಳ ಅಕ್ಕಿ.
ಹ್ಮ್
ಆಯ್ತಮ್ಮ.
ನೀನು ಎರಡು ವರ್ಷ ಬರಲ್ಲ, ಅದಕ್ಕೆ ಹಂಗೆ ಮಾಡಿರೋದಕ್ಕಿ.
ತಪ್ಪಾಯ್ತಮ್ಮ.
ಸ್ವಲ್ಪ ನೀರು ನೀರು
ನೀರು ಕೊಡ್ರಿ. ಹ್ಞೂ ನೋಡು, ನೀರು ಕೊಡ್ರಿ.
ಸ್ವಲ್ಪ ನೀರು ಕೊಡ್ರಿ, ನೀರು ಮಕ್ಕಕ್ಕೆ ನೀರು.
ಗೋಪುರಕ್ಕೆ ಎಲ್ಲಾರು ಸಹಾಯ ಮಾಡ್ತಾರೇನಮ್ಮ?
ಎಲ್ಲಾರ ಮನಸ್ಸಿನಾಗ ಒಕ್ಕಂಡ್ ನನ್ನ ಮಗಳ.
ಹಾಂ,
ಯಾರ್ ಬಾಯಿ ತೆಗೆದು ಬೇಡ್ತಾರ ಅವ್ರ ಎಲ್ಲಾರು ಕೊಡಂಗ ನಡ್ಸಂಗ ನಾನ್ ಮಾಡ್ಕೊಡ್ತೀನವ ನನ್ನ ಮಗಳ.
ಅವ್ರು ನಿನ್ ಗೋಪುರಕ್ಕೆ ಅವ್ರು ಕೊಡ್ತಾರ, ಅವರು ನಿನ್ನ ಗೋಪುರ ಬೆಳೆದಂಗೆ ಅವ್ರ ಮನೆ ಬೆಳಿಬೇಕು.
ಬೆಳೆಸ್ತೇನವ ನನ್ನ ಮಗಳ.
ಆಯ್ತಮ್ಮ, ಆಯ್ತು
ಮುತ್ತಿನ ಸೆರಗ್ ಮಾರಿ ಮಾಡಿ ಎಲ್ಲಾರನು ಮುತ್ತಿನ ಸೆರಗ್ನ್ಯಾಗ ಮಚ್ಚಿಕ್ಯಂದ್ ಜೋಪಾನ ಮಾಡ್ತಾನೋಗ ನನ್ನ ಮಗಳ.
ಆಯ್ತವ.
ಆಯ್ತವ, ಆಯ್ತು.
ಉಧಾ
ಕೊಡ ಹಿಡ್ಕ, ಕೊಡ ಹಿಡ್ಕ, ಕೊಡ ಹಿಡ್ಕ ಬಾರ.
ಉಧಾ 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 ಪಡೈಸ್ಕೆ ಪಡೈಸ್ ಪಡೈಸ್.
ಏ ಪಡೇಸ್ಕೊಂಬಿಡಿ. ಇವತ್ತು ಬಂದ ಹಿಡ್ಕೊಳ್ರಿ ಹಂಗೆ.
ಅವಡ್ಯಾ.